ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕಳೆದ ಮೂವತ್ತೈದು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ಇಕ್ಕೇರಿ ದರ್ಗಾದಿಂದ ಇಕ್ಕೇರಿ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಕಾಮಗಾರಿಗೆ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರ್ ಸೋಮವಾರ ಶಂಕುಸ್ಥಾಪನೆ ನೆರವೇರಿಸಿಕೊಟ್ಟಿದ್ದು ಸ್ಥಳೀಯರಲ್ಲಿ ಸಂತಸ ತಂದಿದೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಸಾಗರ ಕಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಂಬಂಧಪಟ್ಟ ಅರಳಿಕೊಪ್ಪ ವ್ಯಾಪ್ತಿಯಲ್ಲಿ ಬರುವ ದರ್ಗಾದ ರಸ್ತೆ ಕಳೆದ ಮೂವತ್ತೈದು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲದೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತೊಂದರೆ ಉಂಟಾಗುತ್ತಿತ್ತು. ಮೂವತ್ತೈದು ವರ್ಷಗಳಲ್ಲಿ ಅನೇಕರು ಶಾಸಕರಾಗಿ ಬಂದು ಹೋದರು, ಕೇವಲ ಆಶ್ವಾಸನೆಗೆ ಸೀಮಿತವಾಗಿತ್ತು. ಈ ರಸ್ತೆಯ ಕಾಮಗಾರಿ ಅನೇಕ ಬಾರಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು ಈ ರಸ್ತೆಗೆ ಆಗಮಿಸಿ ರಸ್ತೆ ಮಾಡಿಕೊಡ್ತೇವೆ ಎಂದು ಭರವಸೆ ನೀಡಿ ಹೋಗುತ್ತಿದ್ದರು. ಆದರೆ ಕಳೆದ ಮೂವತ್ತೈದು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ರಸ್ತೆ ಕಾಮಗಾರಿಯನ್ನು ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಇಂದು ಶಂಕುಸ್ಥಾಪನೆ ನೆರವೇರಿಸಿಕೊಟ್ಟಿದ್ದು ಸ್ಥಳೀಯರಲ್ಲಿ ಸಂತಸ ತಂದಿದೆ.
ಬಹಳ ದಿನದ ಒಂದು ರಸ್ತೆ, ದರ್ಗಾದಿಂದ ಹಂಗೆ ಮುಂದಕ್ಕೆ ಹೋಗುವಂತ ರಸ್ತೆ ತುಂಬಾ ವರ್ಷದಿಂದ ಆಗಿಲ್ಲ ಅಂತ ಹೇಳಿ ಜನರ ಒತ್ತಡ ಇತ್ತು. ಅದಕ್ಕೀಗ ನಾವು ಇಪ್ಪತ್ತು ಲಕ್ಷ ಕೊಟ್ಟಿದ್ದೆ, ಟೋಟಲ್ ನಲ್ವ ಮೂವತ್ತೈದು ಲಕ್ಷ ರೂಪಾಯಿಗೆ ಪೂರ್ತಿ ಮಾಡಬೇಕು, ಫಸ್ಟಿಂದಲೇ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಗೋಡನ್ನು ಆಗ ಎಂಡ್ ಇದ್ರವರೆಗೆ ಹೋಗೋ ಮಾಡು ತಿಮ್ಮಣ್ಣನ ಕೆರೆವರೆಗೆ ಒಟ್ಟು ಮೂವತ್ತೈದು ಲಕ್ಷ ಅದನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ.
ಅನೇಕ ವರ್ಷಗಳಿಂದ ಸಮಸ್ಯೆ ಉಂಟು ಆಗುತ್ತಿದ್ದ ರಸ್ತೆಯ ಕಾಮಗಾರಿಗೆ ಶಂಕುಸ್ಥಾಪನೆ ನಿರ್ವಹಿಸಿಕೊಟ್ಟಿರುವ ಕ್ಷೇತ್ರದ ಶಾಸಕರಿಗೆ ದರ್ಗಾ ಕಮಿಟಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಮುಂದೆ ಪಾಸ್ ಆಗಲಿ, ಪಾಸ್ ಆಗಲಿ, ಮುಂದೆ ಹೋಗ್ಬಿಡ್ಲಿ, ಜೀಪ್ ಮುಂದೆ ಹೋಗ್ಲಿ. ಹಾ, ಇಲ್ಲ ಇಲ್ಲ ಇಲ್ಲ.
ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಇನ್ನು ಹದಿನೈದು ಲಕ್ಷ ಕೊಡ್ತೇನೆ. ಟೋಟಲ್ ಇಪ್ಪತ್ತು, ಹತ್ತು, ಹದಿನೈದು, ಮೂವತ್ತೈದು ಲಕ್ಷ ರೂಪಾಯಿ ಕೊಡ್ತೇನೆ. ಕ್ಲಿಯರ್ ಮಾಡ್ತಾರೆ,
ಪೂರಾ ಮಾಡಿಸ್ಬಿಡು.
ಆಯ್ತೇನ್ರಪ್ಪ? ಹಾ,
ಹಾ, ವೆರಿ ಗುಡ್.
ಟೀಚರ್ ಓಕೆನಾ?
ಹಾ, ಇಡೇ ಹಾರ್ಕೊಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಐದು.
ಉರುಸಾಗತ್ತೆ. ಹ್ಮ್ ತುಂಬಾ ದೊಡ್ಡದಿದೆ ಅಲ್ಲ?
اللهم صل على سيدنا وشفيعنا نبينا مولانا محمد وآله وصحبه. الصلاة والسلام عليك يا حبيبي يا رسول الله صلى الله عليه وسلم. परवरदिगार, हम दरगाह से लेकर यहाँ पर जितने भी हिंदू मुस्लिम भाई हमारा सबकी जो ज़रूरत को पूरी करने के लिए तौफीक अता फरमा। इस दुआ को परवरदिगार हम सबके उठे हाथ में उदार कर बाबा हज़रत दीवान शाह और हज़रत मिस्कीन फतेह शाह वली इक्कीस में जितने भी बुजुर्गान दीन हैं उनके नजर करने पर साया अता फरमा। इस दुआ को दर्जा कबूल अता फरमा और इस काम को इंतहा तक जल्द से जल्द पहुँचने की तौफीक सादत अता फरमा। इनके साथ जितने भी उनके दोस्त अहबाब और उनके तमाम की ज़रूरत अंदर इस काम को जल्द करने की तौफीक सादत अता फरमा। रब्बना तक़ब्बल मिन्ना इन्नका अंतस समीउल अलीम व तुब अलैना इन्नका अंतत तव्वाबुर रहीम। इन्नल्लाहा व मलाइकतहु युसल्लूना अला नबी या अय्युहल्लज़ीना आमनू सल्लु अलैहि व सल्लिमू तस्लीमा।
नासिर भाई, नासिर भाई जरा इधर।
ಪರವಾಗಿಲ್ಲ.